Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸೂರ್ಯ ತನ್ನ ಬುದ್ಧಿಕೆ ಬುದ್ಧಿವಂತಿಕೆಯಿಂದ ಅರುಣನ ಅಸಲಿ ಮುಖವಾಡ ಕನಕ ಮತ್ತು ಮೀನನ ಮುಂದೆ ಹೇಗೆ ಬಯಲು ಮಾಡ್ತಾನೆ ಅಂತ ಹೇಳಿ ಈ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಒಂದು ಕಡೆ ಮನೋಜ ರೋಹಿಣಿಗೆ ಶಾಕ್ ಆಗುತ್ತೆ. ಶೋರೂಮ್ಗೆ ಬರುವ ರಾಜಾರಾಣಿ ಮತ್ತು ಅವರ ಲಾಯರು ಮನೋಜ ತನ್ನ ಹೆಂಡತಿ ಜೊತೆ ತಪ್ಪಾಗಿ ನಡೆದುಕೊಳ್ತಾನೆ ಅಂತ ಹೇಳಿ ಸುಳ್ಳು ಆಪಾದನೆ ಮಾಡ್ತಾನೆ. ಮರ್ಯಾದೆಗೆ ಅಂಜಿ ರೋಹಿಣಿ ಅವರಿಗೆ ಒಂದು ದೊಡ್ಡ ಟಿ ವಿ ಫ್ರಿಜ್ ಕೊಡಲು ಒಪ್ತಾಳೆ. ಮನೋಜ ನಾನೇನು ತಪ್ಪು ಮಾಡಿಲ್ಲ ಅಂತ ಅಳ್ತಾ ಇದ್ರು ಅಲ್ಲಿ ಕೇಳೋಕ್ಕಾಗಲ್ಲ. ಇನ್ನೊಂದು ಕಡೆ ಸೂರ್ಯ ಕನಕಳ ಇದು ಮನಸ್ಸನ್ನು ಒಲಿಸ್ಬೇಕು ಅಂದ್ಕೊಂಡು ಆಸ್ಪತ್ರೆಗೆ ಹೋಗಿ ಕನಕನ್ನ ಭೇಟಿ ಮಾಡ್ತಾನೆ. ಮೀನಾ ನಿನ್ನ ಮೇಲೆ ಕೈ ಮಾಡಿದ್ದು ಪ್ರೀತಿಯಿಂದಲೇ ಹೊರತು ದ್ವೇಷದಿಂದಲ್ಲ ಅಂತ ಹೇಳಿ ತಿಳಿ ಹೇಳ್ತಾನೆ. ಅಕ್ಕ ತಂಗಿಯರ ಸಂಬಂಧ ಎಷ್ಟು ದೊಡ್ಡದು ಅಂತಲೂ ವಿವರಿಸ್ತಾನೆ. ಸೂರ್ಯನ ಮಾತು ಕೇಳಿ ಕನಕನಿಗೆ ತನ್ನ ತಪ್ಪು ಅರಿವಾಗತ್ತೆ. ಹಾಗೆ ಸೂರ್ಯ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ. ಯಾಕೆ ಅಂದರೆ ಮನೋಜನ್ ಕತೆ ಕೇಳಿದ ಮೇಲೆ ಸೂರ್ಯನಿಗೆ ನನ್ನ ವಿಷಯದಲ್ಲೂ ಅರುಣು ಹೀಗೆ ಮಾಡಿದ್ದಾನೆ ಅಂತ ಹೇಳಿ ಅವನಿಗೆ ಅರ್ಥ ಆಗತ್ತೆ. ಅರುಣ್ ತನ್ನ ಬಾಯಲ್ಲೇ ಸತ್ಯ ಹೇಳುವಂತೆ ಮಾಡಬೇಕು ಅಂತ ಹೇಳಿ ಸೂರ್ಯ ಒಂದು ಪ್ಲ್ಯಾನ್ ಮಾಡ್ತಾಳೆ. ಏನು ಮಾಡ್ತಾನೆ ಅಂದರೆ, ಅರುಣ್ ಕೆಲಸ ಮಾಡುವ ಜಾಗಕ್ಕೆ ಹೋದ ಸೂರ್ಯ ಅವನನ್ನು ಕೆಣಕ್ತಾನೆ. ಸೂರ್ಯನ ಮೇಲಿನ ಕೋಪಕ್ಕೆ ಅರುಣು ನನ್ನನ್ನು ಹೊಡೆದವರು ನಿನ್ನ ಕಡೆಯವರಲ್ಲ ಎಂದು ಗೊತ್ತಿದ್ದರೂ ನಿನಗೆ ಕೆಟ್ಟ ಹೆಸರು ತರಲು ನಾನೇ ಸುಳ್ಳು ಹೇಳಿದೆ ಅಂತ ಹೇಳಿ ಸತ್ಯನ ಒಪ್ಕೊತಾನೆ. ಈ ಎಲ್ಲ ಸತ್ಯವನ್ನು ಸೂರ್ಯ ಕಾರಿನೊಳಗೆ ಕೂಡ್ ಇದು ಕಾರಿನೊಳಗಡೆ ಮೀನಾ ಮತ್ತು ಕನಕ ಇಬ್ಬರು ಕುತ್ಕೊಂಡು ಎಲ್ಲವನ್ನು ಕೇಳ್ತಾ ಇರ್ತಾರೆ. ಈಗ ಅರುಣ್ನ ಅಸಲಿ ಬಣ್ಣ ಬಯಲಾಗಿದೆ. ಅದನ್ನು ನೋಡ್ಬಿಟ್ಟು ಕನಕ ಮೀನಾ ಇಬ್ಬರು ಶಾಕ್ ಆಗ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.